29ನೇ ಪ್ರಶ್ನೆಯನ್ನ ಗಮನಿಸಿ. ತ್ರಿಜ್ಯ ಆರ್ ಮಾನ ಹೊಂದಿರುವ ಒಂದು ಗೋಳದ ಘನಫಲ ಕಂಡುಹಿಡಿಯುವ ಸೂತ್ರ. ಸೊ ಇಲ್ಲಿ ಸ್ಪಿಯರ್, ಒಂದು ಗೋಳದ ಘನಫಲ. ಸೊ ಇಲ್ಲಿ ಗೋಳದ ಘನಫಲ ವಿ ಬರಬ್ಬರಿ ಏನಾಗತ್ತೆ? 4/3 ಪೈ ಆರ್ ಕ್ಯೂಬ್ ಆಗತ್ತೆ. ಸೊ ಇಲ್ಲಿ ಪೈ ಅನ್ನೋದು ಒಂದು ಏನು ಗಣಿತದ ಒಂದು ಸ್ಥಿರಾಂಕವಾಗಿದ್ದು, ಸೊ ಇದರ ಬೆಲೆ ಏನಾಗುತ್ತೆ? 3.314159. ಸೊ ಅದೇ ರೀತಿ ಆರ್ ಅನ್ನೋದು ಏನಾಯ್ತು? ಈ ಒಂದು ಗೋಳದ ತ್ರಿಜ್ಯ. ಇದೇನಾಯ್ತು? ತ್ರಿಜ್ಯ. ವಿ ಅನ್ನೋದು ಏನಾಯ್ತು? ಗೋಳದ ಘನಫಲ ಕಂಡುಹಿಡಿಯುವ ಸೂತ್ರ. ಇದೇನಾಗುತ್ತೆ? 4/3 ಪೈ ಆರ್ ಕ್ಯೂಬ್ ಆಗುತ್ತೆ.